ಒಳ್ಳ ಮಾಡುತ್ತೆ ಅಂತ ಇಲ್ಲಿ ಯಾವುದೇ ಕ್ಷಣದಲ್ಲೂ ಕೂಡ ಕೆಟ್ಟಾಲೋಚನೆಗಳು ದುರಾಲೋಚನೆಗಳು ದುರ್ಗುಣಗಳು ಬರ್ಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ ನಾವು ಹೊರಗಡೆ ಎಷ್ಟೇ ಶ್ರೀಮಂತರಾಗಿರ್ಬೋದು ಹೊರಗಡೆ ಎಷ್ಟೇ ಆಸ್ತಿವಂತರಾಗಿರ್ಬೋದು ಜಮೀನ್ದಾರರಾಗಿರ್ಬೋದು ಸಿರಿವಂತಿಕೆ ಇರ್ಬೋದು ಆದ್ರೆ ಮಂದಿರಗಳಲ್ಲಿ ಮಠಗಳಲ್ಲಿ ಯಾಕೆ ಒಂದು ಸೌಹಾರ್ದತವಾಗಿ ಇಲ್ಲಿ ಸೇರ್ಕೊಳ್ತೀವಿ ಅಂತಂದ್ರೆ ಇಲ್ಲಿ ಯಾವೇ ಅಂತಸ್ತುಗಳು ಇಲ್ಲಿ ಬರೋದಿಲ್ಲ ಅಂತ ಯಾವ ಅಂತಸ್ತು ಬರೋದಿಲ್ಲ ಇಲ್ಲೆಲ್ಲರೂ ಕೂಡ ಭಗವಂತನ ಸೇವಕರು ಅಂತ ಹೇಳಿ ಮಠ ಮಾನ್ಯಗಳಲ್ಲಿ ನಾವು ಊಟ ನೀಡ್ತೀವಿ ಬಡ ಏನು ದಾಸೋಹನ ಮಾಡ್ತೀವಿ ದೇವಸ್ಥಾನಗಳಲ್ಲಿ ಊಟ ಬಡಿಸುವಂಥದ್ದು ಕಸ ಉಳಿಯುವಂಥದ್ದು ಚಪ್ರ ಹಾಕುವಂಥದ್ದು ದುಡ್ಡು ಕೊಟ್ಟು ಮಾಡಿಸ್ತೇವ ನಾವು ಕೂಲಿ ಕೊಟ್ಟು ಮಾಡಿಸ್ತೀವ ಇಲ್ಲ ಸಾಧ್ಯ ಇಲ್ಲಿ ನಮ್ಮ ಹೊಲಗದ್ದೆಗಳಲ್ಲಿ ಬೇಕಾದ್ರೆ ಕೂಲಿ ಕೊಟ್ಟು ಮಾಡಿಸುವಂತ ಸಂಪ್ರದಾಯ ಇದೆ ಆದ್ರೆ ದೇವಸ್ಥಾನಗಳಲ್ಲಿ ಮಠಮಾನ್ಯಗಳಲ್ಲಿ ಕೂಲಿ ಕೊಟ್ಟು ಅಂದ್ರೆ ಹಣವನ್ನ ಕೊಟ್ಟು ಸೇವೆ ಮಾಡಿಸ್ಕೊಳ್ವಂತ ಸಂಸ್ಕೃತಿ ಎಲ್ಲೂ ಕೂಡ ಇಲ್ಲ ಅಂತ ಆತ ಯಾವ ಅಗರ್ಭ ಶ್ರೀಮಂತ ಆಗಿದ್ರು ಕೂಡ ಬಂದು ತಟ್ಟೆಯನ್ನ ತೆಗೆಯುವಂಥದ್ದು ತಟ್ಟೆಯನ್ನ ತೊಳೆಯುವಂಥದ್ದು ಹಾಸುವಂಥದ್ದು ಏನು ಇಲ್ಲಿನ ಎಲ್ಲ ಪರಿಸರವನ್ನ ಸ್ವಚ್ಛ ಮಾಡುವಂಥದ್ದು ಈ ಇವೇ ಇಂದಿನ ಪೂರ್ವಜರು ನಮಗೆ ಹೇಳಿರುವಂಥದ್ದು ಅಂತ ಇದೇ ಸಂದೇಶ ಇದು ನಾವೆಲ್ಲ ನಮ್ ನಮ್ ಮನೆಗಳಲ್ಲಿ ಸಿರಿವಂತಿಕೆ ಎಲ್ಲ ನಮ್ಮ ಮನೇಲಿ ಬಿಟ್ಟು ಇಲ್ಲೆಲ್ಲ ಸೇರಿ ದೇವಸ್ಥಾನಗಳ ದೇವಸ್ಥಾನದ ಆವರಣದಲ್ಲಿ ನಾವೆಲ್ಲಾ ಒಂದೇ ರೀತಿ ಹಣತಂಬ್ಳು ಅನ್ನುವಂಥದ್ದು ಇದೆಯಲ್ಲ ಇದು ಮಹತ್ತರವಾಗಿರುವಂತ ಸಂದೇಶ ಅನ್ನುವಂಥದ್ದು ಆ ಕಾರಣ ಭಗವಂತನ ಸನ್ನಿಧಿಗ್ ಬಂದ್ರೆ ಭಗವಂತನ ಸಮ್ಮುಖದಲ್ಲಿ ಬಂದ್ರೆ ನಿಜವಾಗ್ಲು ನಾವೆಲ್ಲರೂ ಕೂಡ ಮಕ್ಕಳಾಗ್ಬಿಡ್ತೀವಿ ಅಂತ ಮಕ್ಕಳಾಗ್ಲಿಕ್ಕೆ ಸಾಧ್ಯ ಇದೆ ಅಲ್ವಾ ಅಲ್ಲಿ ಹೊರ್ಗಡೆ ಹೋದ್ರೆ ಓ ನಂದು ಸಿರಿವಂತಿಕೆ ಅಂತ ಹೇಳ್ಬೋದು ಆದ್ರೆ ಇಲ್ಲಿ ಸಿರಿವಂತ ಸಿರಿವಂತಿಕೆ ಇದ್ದವನು ಕೂಡ ಸೇವಕನೇ ಸೇವೆ ಮಾಡುವನು ಕೂಡ ಸೇವಕನೇ ಅಂದ್ರೆ ಬಡವನು ಕೂಡ ಸೇವಕನೇ ಆ ಕಾರಣ ಬಹುಶಃ ನಾವೆಲ್ಲ ಇವತ್ತು ಮಠ ಮಾನ್ಯಗಳನ್ನ ಮಂದಿರಗಳನ್ನ ಕಟ್ಟಿ ಒಂದಿಷ್ಟು ಸಂಸ್ಕಾರಗಳನ್ನ ಕೊಡುವಂತ ಕೆಲಸ ಇಂದಿನ ಹಿರಿಕರು ಪೂರ್ವಜರು ನಮ್ಗೆಲ್ಲಾ ಮಾಡ್ಕೊಂಡ್ ಬಂದಿರುವಂತದ್ದು ಆದರ್ಶ ಅಂತಕ್ಕಂಥದ್ದನ್ನ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿರುವಂತಹ ದೇವಸ್ಥಾನ ತುಂಬಾ ಏನು ಸುತ್ತಮುತ್ತಲ ಎಲ್ಲ ಪರಿಸರ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನಾವ್ ಮೊನ್ನೆ ಒಂದ್ಸರಿ ನಮ್ಮ ಗೃಹ ಪ್ರವೇಶಕ್ಕೆ ಬಂದಾಗ ಒಂದ ಒಂದ್ಸರಿ ಹಳ್ಳಿ ಪ್ರವಾಸದಲ್ಲಿ ಈ ದೇವಸ್ಥಾನಕ್ ಭೇಟಿ ಕೊಟ್ಟ ಸಂದರ್ಭದಲ್ಲಿ ನಮಗ್ ಅನಿಸ್ತಾ ಇತ್ತು ಇಲ್ಲ ಈ ಕ್ಷೇತ್ರಕ್ಕೆ ಪುನಃ ಪುನಃ ಬರ್ಬೇಕು ನಾವು ಅಂತ ಪುನಃ ಪುನಃ ಬರ್ಬೇಕು ಐದ್ ನಿಮಿಷ ಕುತ್ಕೋಬೇಕು ಐದ್ ನಿಮಿಷ ಸೇವೆ ಮಾಡ್ಬೇಕು ಐದ್ ನಿಮಿಷ ಏನು ನಾವು ಸಂಕಲ್ಪ ಮಾಡ್ಕೊಂಡಿದೀವಲ್ಲ ದೇವಿ ಮುಂದೆ ಭಗವಂತನ ಮುಂದೆ ಸಮರ್ಪಣೆ ಮಾಡಿ ಇಲ್ಲಪ್ಪ ನನ್ಗೆ ಒಳ್ಳೇದ್ ಮಾಡು ನಮ್ ಕುಟುಂಬಕ್ಕೆ ಒಳ್ಳೇದ್ ಮಾಡು ಇಡೀ ಹಳ್ಳಿಗ ಒಳ್ಳೇದ್ ಮಾಡು ಜಗತ್ತಿಗೆ ಒಳ್ಳೇದ್ ಮಾಡು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ನಾವು ಮಾಡಿದ್ರೆ ಖಂಡಿತವಾಗಿ ನೂರಕ್ಕೆ ನೂರಷ್ಟು ಒಳ್ಳೇದ್ ಹಾಗೆ ಆಗುತ್ತೆ ಅನ್ನುವಂತ ವಿಶ್ವಾಸ ನಮ್ಮೆಲ್ರಿಗೂ ಕೂಡ ಇದೆ ಅಂತಕ್ಕಂಥದ್ದು ಆ ಕಾರಣ ಪ್ರತಿ ಸರಿ ಬಂದಾಗ ಕೂಡ ಇಲ್ಲಿ ಬಂದು ಹೋಗುವಂತ ಸಂಪ್ರದಾಯ ಸಂಸ್ಕೃತಿಯನ್ನ ಇವತ್ತು ಶ್ರೀಮಠ ಬೆಳೆಸ್ಕೊಂಡಿದೆ ಇವತ್ತೆರಡು ದಿನಗಳ ಕಾಲ ಏನ ಆ ದೇವಿಯ ಏನ ಜಾತ್ರಾ ಮಹೋತ್ಸವನ್ನ ಮಾಡ್ಕೊಂಡು ಇಡೀ ಊರ್ನವ್ರೆಲ್ಲರೂ ಸೇರ್ಕೊಂಡು ಎಲ್ಲ ದೇವರನ್ನ ತಗೊಂಡ್ಬಂದು ಇಲ್ಲಿ ಸ್ಥಾಪನೆಯಿಂದ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಇಡೀ ಊರವರೆಲ್ಲ ಸೇರ್ಕೊಂಡು ಮಾಡುವಂತದ್ದು ಇದೆಯಲ್ಲ ತುಂಬಾ ಒಳ್ಳೆ ಕಾರ್ಯಕ್ರಮ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭ ಹೇಳಿ ಇವತ್ತು ನಾಳೆ ಜರುಗುವಂತ ಎಲ್ಲ ಕಾರ್ಯಕ್ರಮಗಳು ಕೂಡ ಎಲ್ಲ ಪೂಜಾ ವಿಧಿ ವಿಧಾನಗಳು ಕೂಡ ಅತ್ಯಂತ ಸಾಂಗವಾಗಿ ನಡೀಲಿ ಯಾವುದೇ ಅಡಚಣೆ ಇಲ್ಲದೆ ತೊಂದರೆ ಆಗದೆ ನಡೀಲಿ ನಡೆಯುತ್ತೆ ನೂರಕ್ಕೆ ನೂರಷ್ಟು ನಡೆಯುತ್ತೆ ನಡೀಲಿ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು ಸದಾ ಲೌ ಇರಬೇಕು ಯಾವಾಗಲೂ ನಗನಾಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ ಹಾಗಾದ್ರೆ ತಡ ಹಾಕಿ ಪ್ರತಿದಿನ ತಾಯಿ ಎದೆಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ